kutumbastare, ಹಾಯ್ ರೈತ ಬಾಂಧವರೇ, ಸ್ನೇಹಿತರೆ, ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ನೋಡಿ ಇವತ್ತು ವಿಶೇಷವಾಗಿ ಬೆಳ್ಳುಳ್ಳಿ ಕಬಾಬ್ಗೆ ಏನೆಲ್ಲ ಸಾಮಗ್ರಿ ಬೇಕೋ ಅದೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ, ನಿಮಗೆ ಉತ್ತರ ನಾನು ಕೊಡ್ತೀನಿ. ಈ ವಿಡಿಯೋ ಮುಂದುವರಿತಾ ಇರ್ತೈತಿ, ನೋಡ್ತಾಯಿರಿ. 12 ಅಂದರೆ 15 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಕಬಾಬ್ಗೆ. ಒಂದು 100 ಗ್ರಾಮು ಇಂದ 150 ಗ್ರಾಮು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ ಬೆಳ್ಳುಳ್ಳಿ ಕಬಾಬ್ಗೆ. ಒಂದು 50 ಗ್ರಾಮು ಶುಂಠಿ ಹಾಕ್ಕೊತಾ ಇದ್ದೀನಿ. 8ರಿಂದ 9 ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 15 ಲವಂಗ ಹಾಕ್ಕೊಳ್ತಾ ಇದ್ದೀನಿ. 15 ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ರುಬ್ಕಬಾರ ರಾಹುಲ, ಇದು ತಗೊಂಡೋಗಿ ತಗೋಬಪ್ಪ, ರುಬ್ಬಿದ್ದಾಯ್ತಾ ರಾಹುಲ? ನೋಡಿ ಸ್ನೇಹಿತರೆ, ಇವತ್ತು ಬೆಳ್ಳುಳ್ಳಿ ಕಬಾಬ್ಗೆ ಹಾಕ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಗಸಗಸೆ ಎಲ್ಲ ರುಬ್ಕೊ ಬಂದಾಯಿತು. ಒಂದು ಸ್ವಲ್ಪ 1.5 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಕಾರ್ನ್ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ಬೆಳ್ಳುಳ್ಳಿ ಕಬಾಬ್. ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ 3 ಸ್ಪೂನು. 4 ಸ್ಪೂನು ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಮಸಾಲ, ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ ಬೆಳ್ಳುಳ್ಳಿ ಕಬಾಬ್ಗೆ. ರುಬ್ಬಿ ಇಕ್ಕೊಂಡಿದ್ದೆ ಇದು ಮಸಾಲ, ಸ್ವಲ್ಪ ದಿನ ಆಗಿತ್ತು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೊಟ್ಟೆ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ಸ್ನೇಹಿತರೆ 2 ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ, ಒಂದಾಗಲ್ಲ ಅಂತ. ಸ್ನೇಹಿತರೆ, ಮಿಶ್ರಣ ಮಾಡ್ತಾ ಇದ್ದೀನಿ, ಕಬಾಬ್ಗೆ ಎಲ್ಲ ಕಳಿಸ್ಕೊತಾ ಇದ್ದೀನಿ. ರೆಡಿ ಆಗ್ತಾ ಇದೆ ಕಬಾಬ್ ಮಾಡೋದಕ್ಕೆ. ಎಲ್ಲ ನಾಟಿ ಸಾಮಗ್ರಿಗಳನ್ನ ಹಾಕ್ಕೊತಾ ಇದ್ದೀನಿ. ನಾನು ಯಾವುದೋ ಅಂಗಡಿದು ಬಳಸಿಲ್ಲ, ನಾನೇ ಸ್ವಂತ ತಯಾರು ಮಾಡಿ ಕಬಾಬ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹುಚ್ಚೆಳ್ಳು ಪುಡಿ, ಗರಂ ಮಸಾಲ ಪುಡಿ ನಾವು ಮಾಡಿರೋ ಅಂಥದ್ದು ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಬರುತ್ತೆ ಇದರಲ್ಲಿ. ಸ್ನೇಹಿತರೆ, ಕುಟುಂಬಸ್ಥರೇ, ಸ್ನೇಹಿತರೆ, ಮಹಿಳೆಯರೇ, ಅಕ್ಕ ತಂಗಿಯರೇ, 2 kg ನಾನು ಬೆಳ್ಳುಳ್ಳಿ ಕಬಾಬ್ಗೆ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಕಬಾಬ್ಗೆ ಮಿಶ್ರಣ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈಗ ಎಲ್ಲ ಮಸಾಲ ಹಿಡಿಯಂಗೆ ಮಾಡ್ತಾ ಇದ್ದೀನಿ. ಮಸಾಲ ಹತ್ತುತ್ತಾ ಐತೆ, ಎಲ್ಲ ಮಿಶ್ರಣ ಮಾಡ್ತಾ ಇದ್ದೀನಿ. 2 kg ಬೆಳ್ಳುಳ್ಳಿ ಕಬಾಬ್. One more, one more. Rahul, ಕಲ್ಸ ಕಲ್ಸ ರಾಹುಲ, ಬೇಗ ಬೇಗ ಟೈಮ್ ಆಯಿತು. ರಾಹುಲ ಕಲ್ಸು. ನೋಡಿ ಸ್ನೇಹಿತರೆ, kutumbastare, ಮಹಿಳೆಯರೇ, ಅಕ್ಕ ತಂಗಿಯರೇ, ರೆಡಿ ಆಯಿತು, ಕಲಸಿದ್ದೀನಿ. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಬೆಳ್ಳುಳ್ಳಿ ಕಬಾಬ್ ಹಾಕೋದು, 6-4 ಅಂತ ಬ್ಯಾಟಿಂಗ್ ಮಾಡೋದೆ. ನೋಡ್ತಾಯಿರಿ ವಿಡಿಯೋನ. ನೋಡಿ ಸ್ನೇಹಿತರೆ, ಒಂದು ಅರ್ಧ ಕಪ್ ಮೊಸರು ಹಾಕೊಂತ ಇದ್ದೀನಿ. ಆಗಲೇ ಹಾಕ್ಕೊಂಡಿರಲಿಲ್ಲ, ಮತ್ತಿದ್ದೆ, ನೀವು ಹಾಕ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ನಾನು ಇವತ್ತು ತೆಂಗಿನ ಚಿಪ್ಪು ದೊಡ್ಡ ತಗೊಂಡಿದ್ದೀನಿ. ಇದರಲ್ಲಿ ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ ಇವಾಗ. ನೋಡ್ತಾ ಇರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಎಣ್ಣೆ ಹಾಕ್ಕೊಂತ ಇದ್ದೀನಿ ಕಬಾಬ್ ತೇಲ್ಸೋದಕ್ಕೆ. ಚಿಕನ್ ಕಬಾಬ್ ಮಾಡೋದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಕಬಾಬ್ ತೇಲಿಸ್ತಾ ಇದ್ದೀನಿ. ಇನ್ನು ಎಣ್ಣೆ ಕಾಯ್ದಿಲ್ಲ, ಕಾಯಬೇಕು. ಹಾಕ್ಕೊಂತಾ ಇದ್ದೀನಿ ಆದ್ರೂ. ಇನ್ನು ಎಣ್ಣೆ ಕಾಯ್ದಿಲ್ಲ, ಕಾಯ್ತಾ ಐತಿ. ಈಗ ಒಂದು 4 ಪೀಸ್ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಕಬಾಬು ತೇಲಿಸ್ತಾ ಇದ್ದೀವಿ. ಚಿಕನ್ನು ಕಬಾಬು, ಬೆಳ್ಳುಳ್ಳಿ ಕಬಾಬು ತೇಲ್ತಾ ಇದೆ, ರೆಡಿಯಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚಿಕನ್ ಕಬಾಬು, ಬೆಳ್ಳುಳ್ಳಿ ಚಿಕನ್ ಕಬಾಬು ತೆಂಗಿನ ಚಿಪ್ಪಲ್ಲಿ ಹಾಕ್ತಾ ಇದ್ದೀವಿ. ಇನ್ನು ಬೇಯಬೇಕು. ನೋಡಿ ಸ್ನೇಹಿತರೆ, ಈಗ ಕಬಾಬ್ ರೆಡಿಯಾಗಿದೆ, ಎತ್ಕೊಂತಾ ಇದ್ದೀನಿ. ಒಂದು 1/4 ಕೆಜಿ ತಂದಿದ್ದೆ, 2 ಕೆಜಿ ಕಬಾಬು ತೇಲಿಸ್ತಾ ಇದ್ದೀವಿ. ನೋಡಿ, ರೆಡಿಯಾಗಿದೆ ಕಬಾಬು. ಸ್ನೇಹಿತರೆ, ಇನ್ನೊಂದು ರೌಂಡ್ ಹಾಕ್ಕೊಂತಾ ಇದ್ದೀನಿ, ಇನ್ನೊಂದು ರೌಂಡ್ ಹಾಕ್ಕೊಂತಾ ಇದ್ದೀನಿ. ಒಂದು 4ರಿಂದ 5-5 ಪೀಸ್ ಹಾಕೋಬೇಕು ಇದರಲ್ಲಿ. ನೋಡಿ ಸ್ನೇಹಿತರೆ, ಈಗ ಒಂದು ರೌಂಡ್ ಹಾಕಿದ್ದೀನಿ ಕಬಾಬು, ತೆಂಗಿನ ಚಿಪ್ಪಿನಲ್ಲಿ ಹಾಕಿದ್ದೀನಿ, ಕಬಾಬು ರೆಡಿ ಇದೆ. ನೋಡಿ ಸ್ನೇಹಿತರೆ, ಈಗ ತೆಂಗಿನ ಚಿಪ್ಪಿನಲ್ಲಿ ಮಾಡಿರೋವಂಥ ಕಬಾಬ್ ರೆಡಿ ಆಯಿತು. ತೆಂಗಿನ ಚಿಪ್ಪಿನಲ್ಲಿ ಮಾಡಿರುವಂಥ ಕಬಾಬು ರೆಡಿ ಆಗ್ತಾ ಇದೆ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ, ನಾವು ತೆಂಗಿನ ಚಿಪ್ಪಿನಲ್ಲಿ 4-4 ಪೀಸ್ ಹಾಕ್ಕೊಂಡು 2 ಕೆಜಿ ಚಿಕನ್ ತಂದಿದ್ದೀನಿ. ಬೆಳ್ಳುಳ್ಳಿ ಚಿಕನ್ ಕಬಾಬು, ಅದೇ ಇವ್ರು ಮಾಡಿದ್ರಲ್ಲ ರಾಹುಲ ರಾಹುಲ ಅಂತ, ಅದೇ ಥರ ನಾನು ಮಾಡ್ತಾ ಇದ್ದಿದ್ರೆ ಒಂದೆರಡು ಒಂದು ಹಾಕ್ಕೊತಾ ಇದ್ದೀನಿ. ಸ್ನೇಹಿತರೆ, ಆಗೋಯ್ತು, ಬೆಳ್ಳುಳ್ಳಿ ಕಬಾಬ್ ರೆಡಿ ಆಯಿತು, ಎತ್ತುತ್ತಾ ಇದ್ದೀನಿ. ಬಂತು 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 ಬಂತು, ಕಬಾಬ್ ರೆಡಿಯಾಗಿ ಪೀಸು ಬಂತು ನೋಡಿರಿ.
ನೋಡಿ ಸ್ನೇಹಿತರೆ, ತೆಂಗಿನ ಚಿಪ್ಪಿನಲ್ಲಾಗಿರುವಂಥ ಚಿಕನ್ ಬೆಳ್ಳುಳ್ಳಿ ಕಬಾಬು, ಚಿಕನ್ ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ. ತಿನ್ನೋಣ ಬನ್ನಿ. ನೋಡಿ ಸ್ನೇಹಿತರೆ, ಆಗಲೇ ತೆಂಗಿನ ಚಿಪ್ಪಲ್ಲಿ ಟೈಮ್ ಆಗುತ್ತೆ ಅಂತೇಳಿ ನಾನು ಬಟ್ಟು ಟೈಮ್ ಆಗುತ್ತೆ ಅಂತೇಳಿ ದೊಡ್ಡದಿಕ್ಕಿದ್ದೀನಿ. ಆದರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದ್ರಾಗ ಲೇಟ್ ಆಗುತ್ತೆ, ಮಾಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಪ್ರಯತ್ನ ಮಾಡಿ ತೋರಿಸಿದ್ದೀನಿ. ಒಂದು ಅರ್ಧ ಕೆಜಿ, ಕಾಲು ಕೆಜಿ ಆದರೆ ಮಾಡ್ಕೋಬೋದು ಬೇಗ. ನಾನು 2 ಕೆಜಿ ಐತೆ, ಅದಕ್ಕೋಸ್ಕರ ಟೈಮ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಬಂದಿದೆ ಕಬಾಬು, ನ್ಯಾಚುರಲ್ಲಾಗಿ ಬಂದಿದೆ. ನಾವು ಯಾವುದು ಕಲ್ಲರು ಯಾವುದೇ ಹಾಕಿಲ್ಲ, ಮನೆಯಲ್ಲಿ ಹಾಕಿ ನಾನೇ ಸ್ವಂತ ತಯಾರಿಸಿರುವಂಥ ಮಸಾಲ ಐಟಮ್ ಹಾಕಿ ಮಾಡಿರುವಂಥ ಚಿಕನ್ ಕಬಾಬ್, ಬೆಳ್ಳುಳ್ಳಿ ಚಿಕನ್ ಕಬಾಬ್ ರೆಡಿ ಆಯಿತು. ಬೆಳ್ಳುಳ್ಳಿ ಚಿಕನ್ ಕಬಾಬ್ ಇದು ನೋಡಿ, ಬೆಳ್ಳುಳ್ಳಿ ಚಿಕನ್ ಕಬಾಬ್ ತುಂಬಾ ಚೆನ್ನಾಗಿ ಬಂದಿದೆ. ಯಾವುದು ಕಲ್ಲರ್ ಹಾಕಿಲ್ಲ, ಬೆಳ್ಳುಳ್ಳಿ ಕಬಾಬು ಸಖತ್ತಾಗಿದೆ. ರಾಹುಲ ಅಳ್ಳಾಡ್ಸು, one more, one more, one more. ಯಾವುದೇ ಆಯಿತು ಕಲ್ಲರ್ ಇಲ್ಲದೆ ನೋಡಿ ಹೆಂಗೆ ಬಂದಿದೆ.